Full Goa full full psych psych ಮಾಡೋದು. ಇವಾಗ ವಿಲಾ ಒಳಗಡೆ ಹೋಗೋದು, ಫುಲ್ ಪಾರ್ಟಿ ಮಾಡೋದು, ಡ್ಯಾನ್ಸ್ ಮಾಡೋದು. ಮುಂದೆ ಹೋಗಲಿ ಸ್ವಲ್ಪ ನಮ್ಮ ಬೈಕ್ನ ತೋರಿಸ್ತೀವಿ. ಎಲ್ಲ ಬರ್ಬೇಕು, ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ? ಬರ್ರಿ ಬರ್ರಿ, ಫುಲ್ಲು ಜಿಂಗ್ ಚಾಕ್ ಅಂತ ಡ್ಯಾನ್ಸ್ ಆಡ್ರಿ, ಸೈಕ್ ಮಾಡ್ರಿ ಎಲ್ಲರಿಗೂ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹಾಯ್ ಹಲೋ ಗೈಸ್, ತೂ ಮುಂದೆ ಹೋಗ್ಬಿಟ್ರಲ್ಲ. ಇವಾಗ ಹೋಗಿ ಅಲ್ಲಿ ವಿಲಾ ತೋರಿಸ್ತೀನಿ ನೋಡಿ. ಇವಾಗ ನಾವು ವಿಲಾಗ್ ಬಂದಿದ್ದೀವಿ. ಮಸ್ತಾಗೈತೆ ಬೆಡ್ಡು, ಗಿಸ್ಗ ಗಿಸ್ಗ ಫುಲ್ಲು ಫುಲ್ ಚೆನ್ನಾಗಿದೆ, ಮಸ್ತಾಗಿದೆ.
ನಿನ್ನೆ ನೈಟು ಏನೋ ಯಾವುದೋ ಒಂದು ಕಾರಣಕ್ಕೆ ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು.
ಒಳ್ಳೆ ಗಾಳಿ, ಒಳ್ಳೆ ಎ ಸಿ, ಪೀಸಾಗಿ ಮಲ್ಕೊಂಬಿಡೋದು ಅಷ್ಟೇ. Bro, how is your Goa experience?
This is Goa.
ಹಾ.
Abibi, come to Goa. This is Goa. We enjoy.
Bro, ನಾಷ್ಟ ಹೆಂಗಿತ್ತು?
Hey, nice, super bro.
ಬೇರೆ ಕಡೆ ಹೋದ್ರೆ ಬೇರೆ ಕಡೆ ಹೋದ್ರೆ full blade.
ಬೇರೆ ಕಡೆ ಹೋದ್ರೆ This is Indians.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
Our Hubli boys coming and giving idlis and chutneys.
Bro.
We are eating, that's all.
Tomorrow.
ಮಲ್ಕೊಂಡು ಇವಾಗೆಲ್ಲ ಬಾಯ್ಸ್ ಎಲ್ಲ ಫುಲ್ ಎದ್ದಿ ಫ್ರೆಶ್ ಅಪ್ ಆಗಿ ರೂಮ್ ಚೆಕ್ಔಟ್ ಆಗ್ತವ್ರೆ. ಇವಾಗ ಪ್ಲಾನ್ ಹಾಕಿದೀವಿ ಫಾಲ್ಸಿಗೆ ಹೋಗೋಣ ಅಂತ. ಕಾರೆಲ್ಲ ಬರ್ತಿದೆ.
ನೀನ್ ಸರಿಯಾಗಿ ಒಂದು ಪ್ಲಾನ್ ಹೇಳ್ತಾ ಇಲ್ಲ, ಯಾವ್ದಾವ್ದು ಅಡ್ರೆಸ್ ಹೇಳ್ತಾ ಇದ್ದೆ?
ನಾನು ಯಾವ್ದಾದ್ರು ಅಡ್ರೆಸ್ ಎಲ್ಲ ರಾಜೀವ್ ನಿನ್ಗೆ ಹೇಳಿದ್ದೀನಲ್ಲ ಅದೇ. ಬಾಯ್ಸ್ ಎಲ್ಲ ಫುಲ್ ಬಂದಿದ್ದಾರೆ ಫುಲ್. ಇವಾಗ trip date. Rocky, where are you going ನಾವು?
We are going to Goa.
Explore the Goa. Where in Arvela Falls. ಯಾವ ಫಾಲ್ಸ್ ಇದು ಮಹೇಂದ್ರ? ಅರ್ವೇಲಮ್ಮ ಯಾವ್ದೋ ಒಂದು ಫಾಲ್ಸು, ಒಟ್ನಲ್ಲಿ ಮಸ್ತಾಗೈತೆ. ಏನಂಚಾರ ಏನಂತ ಟೈಗರ್? ಮಸ್ತ ಸೂಪರ್ ಫುಲ್ ಫೋಟೋ ಶೂಟ್. ಹ್ಞೂ, not turning properly. Where are you going man? ಓ ಓ ಓ ಓ ಯಾಕೋ ಓಡ್ಸಕ್ ಬರುತ್ತಾ ಪಿ? ಓಡ್ಸಕ್ ಬರುತ್ತಾ? Boys full full photo shoot ಮಾಡ್ತಾರೆ. ಫುಲ್ ಅವ್ರವ್ರ ಕಾರ್ ಮುಂದೆ ಅವ್ರವ್ರು ನಿಂತ್ಕೊಂಡವ್ರೆ. ಓ, ಈ ತರ ಎಲ್ಲ ಈ ತರ ಓ ವರ್ಷ ಓ ಎಲ್ಲ ಇದ್ರ ಮೇಲೆ ಹತ್ಬಿಟ್ಟಿದ್ದೀರಾ? ಕಾರ್ ಮೇಲೆ ಹತ್ರ ಯಾರ್ಯಾರು? ಕಾರ್ ಮೇಲೆ ಹತ್ರ ಹೆಂಗೆ?
A few moments later.
ನಮ್ಮ ಸಂಸಾರ ಆನಂದ ಸಾಗರ.
Me and my friends are trying to discuss. ನಾವೆಲ್ಲ ಗೋವಾದ ಪ್ಲಾನ್ ಮಾಡಿ one eight eighteen June restaurant and bar ಊಟಕ್ಕೆ ಬಂದಿದ್ದೀವಿ. ಒಂದು ಊಟನೇ ಐನೂರು ರೂಪಾಯಿ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಓಡೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ ಗೋವಾದಲ್ಲಿ ಊಟ. ಮೈಸೂರು ಪ್ಯಾಲೇಸ್ ಹೋಟೆಲ್, ಮೈಸೂರು ಪ್ಯಾಲೇಸ್ ಅಂತ ಇದು. ಚೆನ್ನಾಗಿರುತ್ತೆ ಗೊತ್ತು ಇಲ್ಲಿ. ಎಷ್ಟು ಎಷ್ಟಿರ್ಬೋದು ರೇಟು?
ರೇಟ್ ಒಂದು ಇನ್ನೂರ ಐವತ್ತು ರೂಪಾಯಿ ಇರ್ಬೋದು.
ಮುನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು.
ಇನ್ನೂರೈವತ್ತು.
ಮೆನಿ ಕೊಡಿ ಇಲ್ಲಿ.
ಮೈಸೂರ್ ಹೋಟೆಲ್ ಮೈಸೂರ್ ಪ್ಯಾಲೇಸ್ ಅಲ್ಲಿ ನಾವು ಚಿಕನ್ ಕಾಂಬೋ ಆರ್ಡರ್ ಮಾಡಿದ್ದೀವಿ. ಚಿಕನ್ ಕಾಂಬೋ ಎಷ್ಟು? ಮುನ್ನೂರು ರೂಪಾಯಿ ಪ್ರೈಸು. ನೋಡೋಣ ಟೇಸ್ಟ್ ಹೆಂಗಿರುತ್ತೆ. ಬಾಯ್ಸ್ ಎಲ್ಲ ಫುಲ್ ವೇಟ್ ಮಾಡ್ತಾವ್ರೆ. ಮುನ್ನೂರು ರೂಪಾಯಿ ಕಾಂಬೋಲಿ ಬರೀ ಇಷ್ಟೇ ಚಿಕನ್ನು, ಇಷ್ಟೇ ರೈಸು, ಒಂದ್ ಮುದ್ದೆ, ಮೊಸರನ್ನ, ಈರುಳ್ಳಿ, ಎರಡೆರಡು ಪೀಸ್ ಕಬಾಬ್ ಕೊಟ್ಟಾರೆ. ಪಾಪ ನಮ್ಮ ಹುಡ್ಗ ನೋಡಿ ಬೇಜಾರಾಗ್ಬಿಟ್ಟವನೆ, ಫುಲ್ಲು ಸ್ಕ್ಯಾಮ್ ಮಾಡ್ಬಿಟ್ಟವ್ರೆ. ಮುನ್ನೂರು ರೂಪಾಯಿಗೆ ಹೆವಿ ಮೋಸ ಇದು.
ಹಾ, ಸುಮ್ನೆ ಸ್ಕ್ಯಾಮು. ನಮ್ಮವ್ರು ನಮ್ಗೆ ಸ್ಕ್ಯಾಮ್ ಮಾಡ್ತಾರೆ ಇಲ್ಲಿ.
ನಮ್ಮವ್ರು ನಮ್ಗೆ ಇಲ್ಲಿ ಅಲ್ಲಿಂದ ಬಂದು ಇಲ್ಲಿಗೆ ಸ್ಕ್ಯಾಮ್ ಮಾಡ್ತಾರೆ. ನಮ್ಮ ಹುಡ್ಗ ಟೆನ್ಷನ್ ಆಗ್ಬಿಟ್ಟವನೆ. ಮೊಟ್ಟೆ ನೋಡಿ, ಎಲ್ಲಿ ಮೊಟ್ಟೆ ತೋರ್ಸು, ಮೊಟ್ಟೆ ತೋರ್ಸು.
ಇದನ್ ತಿನ್ನೋದ್ರ ಬದಲು ನನ್ನ ಮನೆಗೆ ಹೋಗಿ ಮೊಸರನ್ನ ತಿಂತೀನಿ.
ಬೇಜಾರಾಗ್ಬಿಟ್ಟವನೆ, ಅವೇ ಮುನ್ನೂರು ರೂಪಾಯಿ ಕೊಟ್ಟೋಕಾಗೋದೆ ಅಂತ. ಸುಮ್ನೆ ಸುಮ್ನೆ ತಿನ್ಬೇಕಷ್ಟೇ. ಚಿಕ್ಕ ಬೌಲಲ್ಲಿ ಬಿರಿಯಾನಿ ಕೊಟ್ಟಿದ್ರು. ಇವಾಗ ಒಂದ್ ಪ್ಲೇಟ್ ಬಿರಿಯಾನಿ ಇಷ್ಟೇ ಎಷ್ಟು, ಬರೀ ಇಷ್ಟ್ ಚಿಕ್ಕ ಬೌಲ್ಗೆನೆ ಇನ್ನೂರು ರೂಪಾಯಿ. Very scam scam. ಇಲ್ಲಿ ಯಾರು ಬರ್ಬೇಡ್ರಿ ಊಟ ಮಾಡಕ್ಕೆ. ಆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಕಾಸು ಜಾಸ್ತಿ ಕಮ್ಮಿ ಕೊಡ್ತಾರೆ, ಚೆನ್ನಾಗಿರಲ್ಲ, ಅಷ್ಟೊಂದೇನ್ ಚೆನ್ನಾಗಿರಲ್ಲ, ಹೆವಿ ಸ್ಕ್ಯಾಮ್ ಮಾಡ್ತಾರೆ. ಊಟ ಏನೋ ಆಯ್ತು, ಆದ್ರೆ ಹೊಟ್ಟೆ ತುಂಬಾ ಹೊಟ್ಟೆ ತುಂಬಾ ಊಟ ಸೇರ್ಲಿಲ್ಲ, ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ಹ್ಮ್ ವಿಡಿಯೋ ನೋಡ್ಕೊಂಡ್ ಬಂದು ಹೋಟ್ಲಿಗೆ ಬಂದ್ವಿ ಊಟ ತಿನ್ನೋಣ ಅಂತ, ಆದ್ರೆ ವೇಸ್ಟ್ ಆಯ್ತು.
Two hours later.
ನಾವು we are in Ernur beach. ಪಬ್ಜಿಲ್ ಬರುತ್ತಲ್ಲ ಆ ಬೀಚ್ ಅಲ್ಲ, ಇದು ಬೇರೆ ಬೀಚು. ಅಭಿ ಹೆಂಗೆ ಫುಲ್ ಸೈಕಾಗಿ ಹೋಗ್ಬಿಟ್ಟಿದ್ದ? ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಬಾಯ್ಸ್ ಎಲ್ಲ ಫುಲ್ಲು ಕಾರೆಲ್ಲ ಕೊಡ್ತವ್ರೆ. ಇವಾಗ ಹೋಗಿ ಸೀಟ್ ಹಿಡಿಬೇಕು. ಹನ್ನೊಂದು ಗಂಟೆ ಇರೋ ಟ್ರೈನು ಇವಾಗಲೇ ಹೋಗಿ ಸೀಟ್ ಹಿಡಿಬೇಕು, ಇಲ್ಲಾಂದ್ರೆ ರಶ್ ಆಗುತ್ತೆ. ಅದು ಜನರಲ್ ಅಲ್ಲಿ ಹೋಗ್ತಾ ಇರೋದು.
ಅವನ ಅವನ ಹತ್ರ ಮಾತಾಡ್ರಿ.
ಮಾತಾಡ್ರಿ.
ನಮ್ಮ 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 ಸಾವ್ಕಾರ ಜೋಡಿ ನಾವು ಮಾತಾಡೋದು. ನಿಮ್ಮದು ಪುಣ್ಯದ ಕೆಲಸ ಸಾವ್ಕಾರ. ಒಂದು ಹಸ್ದವ್ರಿಗೆ ಅನ್ನ ಹಾಕೋದಕ್ಕೆ ಇಷ್ಟು ಮಾಡ್ರಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾರೆ.
ನಮ್ಮ ಉತ್ತರ ಕನ್ನಡದವ್ರ ಅಂದ್ಮೇಲೆ ಸುಮ್ಮನೆ ಅಲ್ಲ, ಕನ್ನಡದವ್ರ ಅಂದ್ಮೇಲೆ ಹಾ
ಒಳ್ಳೆ ಪುನೀತ್ ರಾಜ್ಕುಮಾರ್ ಗತ್ಲೆ ಬೆಳಿಲಿ ನಮ್ಮ ಅಣ್ಣಾರು.
ಹಾ
ಆ ಕಡೆ ಹೋದ್ರು.
Full going to Bengaluru. ಅಲ್ಲೇ ಸ್ಲೀಪ್ ಕಿಶೋರ್ ಎಲ್ಲ ಸ್ಲೀಪ್ ಆಗ್ಬಿಟ್ಟವ್ರೆ. ಅಂಡರ್ ಹಾಕೋನೆ ಬ್ಲೂ ಕಲರು.
ದಿನಾ ಮಲ್ಗೋದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು.
ಅಯ್ಯ ಇವೆಲ್ಲ ವ್ಲಾಗ್ ಅಂದ್ಮೇಲೆ ಹಾಕ್ಲೇಬೇಕು.
Eight hours later.
ಜನರಲ್ಲೂ ಈ ತರ ಮಲ್ಕೊಂಡ್ ಬಂದಿದೀವಿ. ಮತ್ತೊಂದ್ ಸೈಕಾಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ಬಾಯ್ಸ್ ಎಲ್ಲ ಇನ್ನೂ ಮಲಗಿ ಅವ್ರೆ. ಹನ್ನೆರಡುವರೆಗೆ ಬಿಟ್ ಹನ್ನೆರಡು ಗಂಟೆ ಟ್ರೈನ್ ಬಿಟ್ಟಿದ್ದು, ಆಗಲೇ ಏಳುವರೆ ಟ್ರೈನ್, ಏಳುವರೆ ಟೈಮ್ ಆಗ್ತಾ ಬಂತು. ಇನ್ನ ರಾಣೆಬೆನ್ನೂರಲ್ಲೇ ಇದೀವಿ, ಇನ್ನ ನಮ್ಮೂರ್ ಬಂದೇ ಇಲ್ಲ. Finally we are come to Yeshwanthpur. Full ಎಲ್ಲ ಬಾಯ್ಸ್ ಪ್ಯಾಕ್ ಮಾಡ್ಕೊಂತಾರೆ ಬ್ಯಾಗ್ ಎಲ್ಲ. ಅವತ್ತು ಹೆಂಗಿತ್ತು ಜರ್ನಿ?
Came to Yeshwanthpur. ನಾವ್ ಎಲ್ಲೇ ಹೋಗ್ಲಿ ಎಲ್ಲೇ ಬಿಡ್ಲಿ, ಇವನೊಬ್ಬ ಲಡಾಖ್ ಬಾಯ್ ತರ, ಲಡಾಖ್ ಲಡಾಖ್ ಬಾಯ್ ಇವನು. ನಿಂದುಲೇ ಫುಲ್ ಪ್ಲಾನ್ ಹಾಕವ್ರೆ.
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ.
ಎಲ್ಲಿಗೆ ಹೋದ್ ಬ್ರೋ? ಆಸರೇನ ಆದಿತ್ಯನ?
ಮಲ್ಲಿಕಾ ಬಿರಿಯಾನಿ, ಮಲ್ಲಿಕಾ ಬಿರಿಯಾನಿ,
ಹೇಳೋ ಮಲ್ಲಿಕಾ ಬಿರಿಯಾನಿನ ಊಟ ಮಾಡಕ್ ಯಾವ್ದಾವ್ದು ಹೆಸರು ಹೇಳ್ತಾರೆ, ಆದ್ರೆ ಒಂದಕ್ಕೂ ಕರ್ಕೊಂಡ್ ಹೋಗಲ್ಲ.
ಮಲ್ಲಿಕಾ ಬಿರಿಯಾನಿ.
We came to Rajkumar ಸಮಾಧಿ. ಇವಾಗ ಬಾಯ್ಸ್ ಎಲ್ಲ ಫುಲ್ ಗೌಡ್ರ ಮನೆಗೆ ಹೋಗಿ ಬಿರಿಯಾನಿ ಊಟ ಮಾಡೋಣ ಅಂತವ್ರೆ. ರಾಜೀವ್, ಹೆಂಗಿರುತ್ತೆ ಗೌಡ್ರ ಮನೆ ಬಿರಿಯಾನಿ ಟೇಸ್ಟ್?
ಸಖತ್ತಾಗಿರುತ್ತೆ, ನೀವು ಬಂದು ಟೇಸ್ಟ್ ಮಾಡಿ.
ಇನ್ನೊಂದ್ ಯಾವ್ದೋ ಅಂದ್ರಲ್ಲ ಮಚ, ಅಲ್ಲಿ ಇತ್ತಲ್ಲ ಯಶವಂತಪುರ ಹತ್ರ ಯಾವ್ದು ಯಾವ್ದೋ ಹೋಟ್ಲು ಅಂದ್ರಲ್ಲ.
ಏನು
ಹಾ, ಆಸರೆ ಅಂದ್ರು, ಕಸರೆ ಅಂದ್ರು, ಯಾವ್ದಾವ್ದು ಅಂದ್ರು.
ಹಾ ಸರ್,
ಅಲ್ಲಿಂದ ಬಿಟ್ಟು ನಮ್ಮೇರಿಯಾಗೆ ಬಂದಿದೀವಿ.
ನಮ್ಮ ಹುಡುಗರು ಏನೇನೆ ಅಂದ್ರು ಕೊನೆಗೆ ಬರೀ ನಮ್ಮ ಏರಿಯಾನೇ, ನಮ್ಮ ಏರಿಯಾ ಗೌಡ್ರ ಮನೆ.
ಇದು ನಮ್ಮೇರಿಯಾ. ಬರೋಷ್ಟ್ರಲ್ಲಿ ಆಗ್ಲೇ ಎಲ್ಲ ಓಡೋಯ್ತವ್ರೆ ತಿಂಡಿ. ನೀನು ಹೋಯ್ತಿದ್ಯಾ?
ಒಳ್ಳೆ ಮಾತಲ್ಲಿ ಫೋನ್ ಇಟ್ರೆ ಸರಿ.
ನೀನು ಹೋಯ್ತಿದ್ಯಾ? ಸರಿ. ರಾಜ್ಕುಮಾರ್ ಸಮಾಧಿ ಬಿರಿಯಾನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.